ಅಂದ್ರೆ ಅದು ಜ್ವಾಲಾಮಾಲಿನಿ. ಆ ಜ್ವಾಲಾಮಾಲಿನಿ ತಾಯಿಯ ಹೆಸರನ್ನ ಹೇಳುವಾಗ್ಲೇನೆ ಒಂದು ವೈಬ್ರೇಷನ್ ಬರ್ತದೆ, ಒಂದು ಶಕ್ತಿ ನಿಮ್ಗೆ ಗೊತ್ತಾಗ್ತದೆ. ಪ್ರಪಂಚದಲ್ಲಿ ದಾನಕ್ಕೆ ಹೆಸರುವಾಸಿ ಯಾರು? ದಾನವೀರ ಯಾರು? ಕರ್ಣ. ನಿಮ್ಗೆಲ್ಲ ಗೊತ್ತಿರೋದೆ. ಒಂದು ಗಾದೆ ಮಾತು ಹೇಳ್ತಾರೆ, ದೇನೆ ವಾಲ ಜಬ್ಬಿ ದೇಗ ಜಪ್ಪಡ್ ಫಾಳಕೆ ದೇಗ. ಆ ದೇನೆ ವಾಲ ಯಾರು? ಯಾರದು ದೇವ್ರು? ಯಾವ ದೇವ್ರು ಗೊತ್ತಾ ನಿಮಗೆ? ಗೊತ್ತಿಲ್ಲ. ದಾನಶೂರ ಕರ್ಣ ಪ್ರಪಂಚಕ್ಕೇನೆ ಅವನಿಗೆ ಕೊಟ್ಟು ಗೊತ್ತು, ಅವನಿಗೆ ಕೇಳಿ ಗೊತ್ತಿಲ್ಲ, ಯಾರ ಮುಂದೆನೂ ಅವನು ಕೇಳಲಿಲ್ಲ. ಪಾಂಡವರು ಮತ್ತು ಕೌರವರು ಸ್ವಯಂವರಕ್ಕೆ ಹೋಗಿರ್ತಾರೆ, ಕೃಷ್ಣನಿಗೆ ಗೊತ್ತಿರ್ತದೆ. ಸ್ವಯಂವರದಲ್ಲಿ ಯಾರು ಗೆಲ್ತಾರೆ? ಕರ್ಣನೇ ಗೆಲ್ತಾನೆ. ಯಾಕಂದ್ರೆ ಅವನು ತುಂಬಾ ಶಕ್ತಿಶಾಲಿ, ವಿವೇಕ ಇದೆ, ವೀರ ಇದೆ, ಬುದ್ಧಿವಂತಿಕೆ ಇದೆ, ಸೌಂದರ್ಯ ಇದೆ, ಎಲ್ಲವೂ ಇದೆ ಕರ್ಣನ ಹತ್ರ. ಅದು ಪಾಂಡವರ ಹತ್ರ ಇರ್ಲಿಲ್ಲ, ಕೌರವ ಹತ್ರ ಇರ್ಲಿಲ್ಲ. ಇವರೆಲ್ಲರಿಗಿಂತ ಹೆಚ್ಚಾಗಿ ಕ್ವಾಲಿಫಿಕೇಶನ್ ಯಾರ ಹತ್ರ ಇತ್ತು? ಕರ್ಣ ಇತ್ತು. ಅದು ಅವನಿಗೆ ಗೊತ್ತಾಯ್ತು, ಈಗ ಕರ್ಣನನ್ನ ಹೊರಗೆ ಹಾಕ್ಬೇಕು. ಏನ್ ಮಾಡ್ತಾರೆ? ಕರ್ಣನಿಗೆ ಸೂತಪುತ್ರ ಅಂತ ಹೇಳಿ. ಸೂತಪುತ್ರ ಅಂತ ಹೇಳಿದಾಗ ತಂದೆ ತಾಯಿ ಯಾರು ಗೊತ್ತಿಲ್ಲದೆ ಇರುವವನಿಗೆ ಸೂತಪುತ್ರ ಅಂತಾರೆ. ತಬ್ಲಿ, ಅನಾಥ, ಈ ರೀತಿ. ಆಗ ಆಟೋಮೆಟಿಕಲಿ ಅವನು ಹೊರಗೆ ಬರ್ತಾನೆ. ಕರ್ಣನ ತಾಯಿ ಹೆಸರೇನು? ಯಾರು? ಅದು ನಿಮಗ್ ಗೊತ್ತಿದೆ. ಕರ್ಣನ್ ಗೊತ್ತಾ? ಕರ್ಣನ್ ಗೊತ್ತಿಲ್ಲ. ಯಾರ ಹತ್ರ ಹೋಗ್ಬೇಕು ಅವನು ಕೇಳಲಿಕ್ಕೆ? ಏನಂತ ಕೇಳಬೇಕು? ಯಾರನ್ನು ಕೇಳ್ಬೇಕು? ಅಲ್ಲ ಕೊಟ್ಟೆ ಗೊತ್ತು ಇವನಿಗೆ. ಅವನು ಕೊನೆಯದಾಗಿ ಬರೋದೇ ಜ್ವಾಲಾಮಾಲಿನಿ ಸನ್ನಿಧಾನಕ್ಕೆ ಬರ್ತಾನೆ. ಜ್ವಾಲಾಮಾಲಿನಿ ಅಮ್ಮನವ್ರ ಹತ್ರ ಬಂದು ಕೇಳ್ಕೊತಾನೆ, ನನ್ನ ತಾಯಿ ಯಾರು ಅಂತ ತೋರಿಸ್ಕೊಡು ಅಂತ ಕೇಳಿದಾಗ ಜ್ವಾಲಾಮಾಲಿನಿ ತಾಯಿ ಕರ್ಣನಿಗೆ ತನ್ನ ತಾಯಿಯನ್ನ ತೋರಿಸ್ತಾನೆ. ನೀವು ಹಾಡಲ್ಲಿ ಹೇಳ್ತಿರಲ್ಲ, ಕರ್ಣಗೆ ತನ್ನ ಜನನಿಯ ತೋರಿದ ಮಹಿಮೆ ನಿನ್ನದು. ಎರಡನೇದಾಗಿ, ಸಂಕಷ್ಟದಲ್ಲಿ ಇದ್ದಾಗ ಜ್ವಾಲಾಮಾಲಿನಿ ತಾಯಿಯನ್ನ ನೆನೆಸ್ಕೊಳ್ಳಿ. ಭೂತ ಪ್ರೇತ ಪಿಶಾಚ ಯಂತ್ರ ತಂತ್ರ ಮಂತ್ರಗಳು ಯಾವುದೂ ನಿಮ್ಮ ಹತ್ರ ಬರುವುದಿಲ್ಲ. ಜ್ವಾಲಾಮಾಲಿನಿ ತಾಯಿ ಎದುರುಗಡೆಗೆ ಬಂದು ನಿಂತ್ರೆ, ನೀವು ಏನು ಈ ಜಾಗವನ್ನ ನೋಡ್ತಾ ಇದ್ದೀರಿ, ಈ ಜಾಗದಲ್ಲಿ ಸಾಕ್ಷಾತ್ ಜ್ವಾಲಾಮಾಲಿನಿ ತಾಯಿ ಇದ್ಲು ಅಂತ ಹೇಳಿದ್ರೆ ನಂಬ್ಲಿಕ್ಕೆ ಸಾಧ್ಯ ಇದೆಯಾ? ಒಂದು ಒಂದು ಕಾಲದಲ್ಲಿ ಈ ಜಾಗದಲ್ಲಿ ನಮ್ಮ ಜ್ವಾಲಾಮಾಲಿನಿ ಅಮ್ಮನವರು ಈ ಭೂಮಿ ಮೇಲೆ ಅವರ ಸಂಚಾರ ಇತ್ತು, ಅವರು ಇಲ್ಲೇ ವಾಸವಾಗಿದ್ರು ಅಂತ ಹೇಳಿದ್ರೆ ಆಶ್ಚರ್ಯ ಆಗ್ತದೆ. ಈ ಜಾಗದಲ್ಲಿ ಇವತ್ತಿಗೂ ಆ ಶಕ್ತಿ ಇದೆ. ಆ ಶಕ್ತಿ ಕಾಲದೋಷದಿಂದಾಗಿ, ಕಾರಣಾಂತರಗಳಿಂದಾಗಿ ಸಮಂತಭದ್ರ ಆಚಾರ್ಯ ಮುನಿವರ್ಯರು ಬಂದಾಗ ಈ ಕ್ಷೇತ್ರದಿಂದ ಇವತ್ತಿನ ಸಿಂಹನಗದ್ದೆ ನರಸಿಂಹರಾಜಪುರಕ್ಕೆ ಜ್ವಾಲಾಮಾಲಿನಿ ತಾಯಿ ಹೋಗಿ ನೆಲೆ ನಿಲ್ತಾಳೆ. ಇದ ಯಾರೂ ಮಾಡಿದ್ದಲ್ಲ ಆ ಕ್ಷೇತ್ರವನ್ನ, ಅದು ಜ್ವಾಲಾಮಾಲಿನಿ ತಾಯಿ ತಾನಾಗಿ ಮಾಡಿದ್ದು. ಅತಿಶಯ ಕ್ಷೇತ್ರವನ್ನ ಉಂಟು ಮಾಡಿ ಅಲ್ಲಿ ನೆಲೆ ನಿಲ್ತಾಳೆ. ಎಲ್ಲಿ? ಸಿಂಹನ ಗದ್ದೆ. ಆ ತಾಯಿಯ ಶಕ್ತಿ ಮಹಿಮೆಯನ್ನ ಹೇಳಲಿಕ್ಕೆ ದಿನಗಳು ಸಾಕಾಗಲ್ಲ, ಸಮಯ ಸಾಕಾಗೋದಿಲ್ಲ. ಸಂಕ್ಷಿಪ್ತದಲ್ಲಿ ಹೇಳ್ಬೇಕು ಅಂತಂದ್ರೆ, ನಿನ್ನೆಯ ದಿನಕ್ಕೆ ಪಟ್ಟಾಭಿಷೇಕ ಆಗಿ ನಮಗೆ ಹತ್ತು ವರ್ಷ ಪೂರ್ತಿಯಾಯಿತು. ಮೊದಲು ತಾಯಿ ಇಲ್ಲಿಗೆ ಕರೆಸ್ಕೊಂಡಿದ್ರು. ಪೂರ್ವ ನಿಯೋಜಿತವಾ ಆಕಸ್ಮಿಕವಾ ಅನ್ನುವ ಪ್ರಶ್ನೆಗೆ ಸಂಕ್ಷಿಪ್ತ ಉತ್ತರ ಅಂತಂದ್ರೆ, ಇದೊಂದು ಐದಾರು ವರ್ಷದ ಏಳು ಏಳು ವರ್ಷ ಅಂತಲೇ ಇಟ್ಕೊಳ್ಳಿ, ಏಳು ವರ್ಷದ ಹಿಂದೆ ಹೋಗ್ತದೆ. ಆಗ ಗೇರ್ಸೊಪ್ಪೆ ಯಾವ ಮಠಕ್ಕೆ ಸೇರ್ತದೆ ಅನ್ನೋದು ಒಂದು ಬಹಳ ದೊಡ್ಡ ಪ್ರಶ್ನೆ, ಯಕ್ಷ ಪ್ರಶ್ನೆಯಾಗಿ ಬಂತು. ಒಂದು ಮಠದವರು ನಮಗ್ ಸೇರ್ತದೆ ಅಂದ್ರು, ಇನ್ನೊಂದು ಮಠದವರು ನಮಗ್ ಸೇರ್ತದೆ ಅಂದ್ರು. ನಾವಾಗ ಹೊಸಬ್ರು, ನಮ್ಗೇನು ಗೊತ್ತಿಲ್ಲ. ಆಗ ಶ್ರವಣಬೆಳಗೊಳ ಗುರುಗಳ ಮುಂದೆ ವಿಷಯ ಬಂದಾಗ, ಗೇರ್ಸೊಪ್ಪೆ ಯಾರ ಕ್ಷೇತ್ರ ಅನ್ನೋದಕ್ಕಿಂತ ಅಲ್ಲಿ ಯಾರಿದ್ರು ಅನ್ನೋದೇ ಮುಖ್ಯ ಆಗ್ತದೆ. ಅದು ಜ್ವಾಲಾಮಾಲಿನಿ ದೇವಿಯ ಕ್ಷೇತ್ರ. ಹಾಗಾಗಿ ಅದು ಜ್ವಾಲಾಮಾಲಿನಿ ಮೂಲಸ್ಥಾನ, ಜ್ವಾಲಾಮಾಲಿನಿಗೆ ಸೇರುವಂತಹ ಕ್ಷೇತ್ರ. ಅದು ಆಬ್ವಿಯಸ್ಲಿ ಅದು ನರಸಿಂಹರಾಜಪುರ ಜ್ವಾಲಾಮಾಲಿನಿ ತಾಯಿಯ ಮೂಲ ಕ್ಷೇತ್ರ ಆಗಿರೋದ್ರಿಂದ ಅದು ಜ್ವಾಲಾಮಾಲಿನಿ ತಾಯಿಗೆ ಸಂಬಂಧ ಪಡ್ತದೆ ಅಂತ ಹೇಳಿ ಬೆಳಗುಳ ಸ್ವಾಮೀಜಿಯವರು ತಿಳಿಸ್ಕೊಟ್ರು. ಆಗ ನಾವು ಕೇಳಿದ್ವಿ ಅವರಿಗೆ, ನಮ್ ಕ್ಷೇತ್ರನೇ ನಮಗ್ ನೋಡ್ಕೊಳಕ್ ಆಗುದಿಲ್ಲ. ಆಗ ಮೋಹನ್ ಕುಮಾರ್ ಗುರುಗಳಿಗೆ ಒಂದ್ ಮಾತು ಹೇಳಿದ್ವಿ ನಾವು, ಸ್ವಾಮಿ ನಮ್ಮ ಅಮ್ಮನವರೇ ಬೇಡ ಅಂತ ಬಿಟ್ಟು ಬಂದ ಕ್ಷೇತ್ರ ಅದು, ನಾವ್ ಯಾಕೆ ಹೋಗ್ಬೇಕು ಅಲ್ಲಿಗೆ? ಜ್ವಾಲಾಮಾಲಿನಿ ತಾಯಿ ಗೇರು ಸೊಪ್ಪೆಯನ್ನ ಬೇಡ ಅಂತ ಬಿಟ್ಟು ಬಂದ ಮೇಲೆ ನಾನು ಮತ್ತೆ ಮರಳಿ ಹೋದ್ರೆ ಅದು ತಪ್ಪಾಗುವುದಿಲ್ವಾ ಅಂತ ಕೇಳಿದಾಗ ಆ ಗುರುಗಳು ಹೇಳಿದ್ರು, ತಾಯಿಗೆ ತವರು ಮನಿ ಯಾವತ್ತು ಹಾಗಾಗಿ ಅವ್ರು ಬೇಡ ಅಂತ ಬಿಟ್ಟು ಬಂದಿದ್ ನಿಮ್ಮ ಹತ್ರ ಹೇಳಿದ್ರ ಅಂತ ಕೇಳಿದ್ರು. ಇಲ್ಲ ಅಂತ ಹೇಳಿದ್ವಿ. ಹಾಗಾಗಿ ನೀವು ಹೋಗ್ಬೇಕು ಅಲ್ಲಿಗೆ. ಆಗ ನಾವು ಈ ಕ್ಷೇತ್ರಕ್ಕೆ ಫಸ್ಟ್ ಬರ್ಬೇಕು ಅಂತ ಹೇಳಿ ಮನ್ಸು ಮಾಡಿ ನಾವು ಮೊದಲು ಈ ಕ್ಷೇತ್ರಕ್ಕೆ ಬಂದಾಗ ಮೋಹನ್ ಕುಮಾರ್ ಇದ್ರು. ಮೊದಲನೇ ದಿನ ಸಂಜೆ ಇದೇ ಸಮಯಕ್ಕೆ ಬರ್ತಾಗ ಮೋಹನ್ ಕುಮಾರ್ ಅಲ್ಲಿ ಪೂಜೆ ಮಾಡಿ ಆರತಿ ಮಾಡಿ ನಮ್ಗೆ ಅವತ್ತು ಹೇಳಿದ್ರು, ಸ್ವಾಮಿ ಪ್ರಸಾದ ಆಯ್ತು, ಪ್ರಸಾದ ತಂದು. ನಮ್ಗೆ ಗೇರ್ಸೊಪ್ಪೆ ಎಲ್ಲಿದೆ ಅಂತ ಗೊತ್ತಿಲ್ಲ, ಯಾವ ದಿಕ್ಕಲ್ಲಿದೆ ಹೇಗಿದೆ ಅಂತ ಗೊತ್ತಿರ್ಲಿಲ್ಲ. ಸ್ವಾಮಿಗಳಾದ ಮೇಲೆ ಮೊದಲು ಬಂದಿದ್ದು. ಆಮೇಲೆ ಬಂದು ವಿಷಯ ಬಂತು, ಹೀಗೆ ವಾರ್ಷಿಕ ಪೂಜೆ ಇದೆ ಸ್ವಾಮಿ, ನಿಮ್ಮ ಆಶೀರ್ವಾದ ಮಂತ್ರಾಕ್ಷತೆ ಬೇಕು ಅಂದಾಗ ನಮ್ಮ ನಾಗರಾಜ್ ಪುರೋಹಿತರನ್ನ ಮಠಕ್ಕೆ ಕರೆಸ್ಕೊಂಡು ಏನಿದೆ ನಿಮ್ದು, ಹೇಗೆ ಮಾಡ್ತಾ ಇದ್ರಿ, ಏನ್ ಪರಂಪರೆ ಅದನ್ನೆಲ್ಲ ನಾವು ತಿಳ್ಕೊಂಡ್ವಿ ಮೊದಲು. ಆಮೇಲೆ ನಾವು ಅವ್ರಿಗೆ ಮಂತ್ರಾಕ್ಷತೆ ಕೊಟ್ಟು ಜ್ವಾಲಾಮಾಲಿನಿ ತಾಯಿಯ ಪ್ರಸಾದವನ್ನ ಕೊಟ್ಟು ಕಳಿಸಿದ್ವಿ. ಆಗ್ಲಿ ನಿಮ್ ಕ್ಷೇತ್ರದಲ್ಲಿ.